Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು ವಿಡಿಯೋ ಬಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ ತಾಯಂದಿರಿಗೆ ತಾಯಂದಿರಿಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಇವತ್ತು ನಾನು ತಗೊಂಬಂದಿರುವಂತಹ ಟಾಪಿಕ್ ಬಂದು, ಎಸ್ ನೀವು ತಮ್ನೇಲಲ್ಲಿ ನೋಡಿರೋ ಹಾಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಬಗ್ಗೆ, ಅಂದರೆ ಎದೆ ಹಾಲಿನ ಉತ್ಪತ್ತಿ ಹೆಚ್ಚಾಗುವ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾನು ನನಗೆ ಗೊತ್ತಿರುವಷ್ಟು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನು ಫಸ್ಟ್ ಬೇಬಿ ಡೆಲಿವರಿ ಆಗಿರೋರಿಗೆ ಫೀಡ್ ಮಾಡಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅಂಥವರು ನಾನು ತೋರಿಸುವಂತಹ ಒಂದು ಒಂದಷ್ಟು ಟಿಪ್ಸನ್ನು ಫಾಲೋ ಮಾಡಿದ್ದೀರ ಅಂದರೆ ಖಂಡಿತ ಈಸಿಯಾಗಿ ಮಕ್ಕಳಿಗೆ ಫೀಡ್ ಮಾಡಿಸ್ಬೋದು. ಮತ್ತು ಎದೆ ಹಾಲನ್ನು ಹೆಚ್ಚಿಸೋದಕ್ಕೆ ಯಾವ ರೀತಿಯಾದಂತಹ ಫುಡ್ಡನ್ನು ತಗೋಬೇಕು, ಹಾಗೆ ಏನೆಲ್ಲ ನ್ಯಾಚುರಲ್ ಫುಡ್ಡನ್ನು ತಗೊಂಡ್ರೆ ಎದೆ ಹಾಲಿನ ಉತ್ಪತ್ತಿ ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಸೊ ಒಂದಷ್ಟು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಖಂಡಿತ ಈ ಒಂದು ವಿಡಿಯೋ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಲೇಡೀಸ್ ನೋಡ್ತಾ ಇದ್ದೀರಾ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ನಾನು ತಿಳಿಸುವಂತಹ ಕೆಲವೊಂದಷ್ಟು ಮಾಹಿತಿಗಳು ನೀವು ಸಹ ಇನ್ನೊಬ್ಬರಿಗೆ ತಿಳಿಸಿ. ನಮಗೆ ತಿಳಿದಿರೋದನ್ನು ಇನ್ನೊಬ್ಬರಿಗೆ ತಿಳಿದ್ರೆ ಅವ್ರಿಗೂ ಸಹ ಸಹಾಯ ಆಗುತ್ತೆ ಅಲ್ವಾ. ಸೊ ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ತಾಯಿತನ ಅನ್ನೋದು ಒಂದು ರೀತಿ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ ಅಲ್ವಾ. ಸೊ ಒಂದು ಜೀವಕ್ಕೆ ಜೀವ ಕೊಡಬೇಕು ಅಂತ ಹೇಳಿದ್ರೆ ಅದು ಸುಮ್ಮನೆ ಮಾತಲ್ಲ. ಎಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕು, ಎಷ್ಟು ನೋವನ್ನು ತಿನ್ನಬೇಕು. ಸೊ ಎಷ್ಟೇ ಎಷ್ಟೇ ನೋವು ತಿನ್ ತಿನ್ನಲಿ, ಎಷ್ಟೇ ಕಷ್ಟನ ಅನುಭವಿಸ್ಲಿ, ಸೊ ಮಗು ಮುಖ ನೋಡಿದ ಮೇಲೆ ಆ ಒಂದು ಕಷ್ಟ ನೋವೆಲ್ಲ ಮರ್ತೋಗುತ್ತೆ. ಆಗಷ್ಟೇ ಹುಟ್ಟಿರುವಂತಹ ಆ ಮಗುಗೆ ನಾವು ಯಾವ ರೀತಿ ಆರೈಕೆ ಪಾಲನೆ ಮಾಡ್ತಿರೋ, ಸೊ ಅವರ ಒಂದು ಮುಂದಿನ ಜೀವನ, ಅವರ ಮುಂದಿನ ಲೈಫು ತುಂಬ ಆರೋಗ್ಯವಾಗಿ ಇರುತ್ತೆ. ನಾವೆಷ್ಟು ಪುಷ್ಟಿ ಕೊಟ್ಟು ನಾವೆಷ್ಟು ಆರೈಕೆಯಿಂದ ಮಗುನ ಬೆಳೆಸ್ತೀವೋ ಸಾಕ್ತೀವೋ, ಸೊ ಮುಂದಕ್ಕೆ ಅವರ ಒಂದು ಜೀವನ, ಅವರ ಒಂದು ಏನು ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವಾಗ ಅಂದರೆ ಫಸ್ಟ್ ಬೇಬಿ ಆಗಿರುತ್ತಲ್ವ, ಸೊ ಅಂಥವ್ರಿಗೆ ಫೀಡಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಯಾಕಂದರೆ ಆ ಒಂದು ನಿಪ್ಪಲ್ ಅನ್ನೋದು ಮಗುವಿನ ಬಾಯಿಗೆ ಸಿಗೋದಿಲ್ಲ. ಸೊ ಆವಾಗ ಮಗು ಚೀಪ್ತಾ ಇದ್ದರೆ ಹಾಲು ಹೇಗೆ ಬರುತ್ತೆ ಹೇಳಿ, ತುಂಬಾ ಕಷ್ಟ ಆಗುತ್ತೆ ಆ ಒಂದು ಟೈಮಲ್ಲಿ. ಸೊ ನಾನೊಂದು ಐಡಿಯಾನ ಅಂದರೆ ನಾನೊಂದು ಟಿಪ್ಸನ್ನು ನಿಮಗೆ ಇವತ್ತು ತೋರಿಸ್ತೀನಿ. ಖಂಡಿತ ಯಾರಾದರೂ ಫಸ್ಟ್ ಬೇಬಿ ಏನೋ ಫೀಡ್ ಮಾಡಿಸೋದಕ್ಕಾಗ್ತಾ ಇರೋರು ಈ ರೀತಿಯಾದಂಥ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತಲೇ ಭಾವಿಸ್ತೀನಿ. ಸೊ ಬನ್ನಿ ನೋಡ್ಕೊಬರೋಣ. ಇದು ಬಂದು ಸಿರಂಜು, ಅಂದರೆ ಇಂಜೆಕ್ಷನ್ ಎಲ್ಲ ಹಾಕ್ತಾರಲ್ವ, ಸೊ ಜಸ್ಟ್ ಇದು ಸಿರಂಜ್ ಅಷ್ಟೇ, ಅದರಲ್ಲಿ ಯಾವುದೇ ರೀತಿಯಾದಂತಹ ಇಂಜೆಕ್ಷನ್ ಇಲ್ಲ. ನಾನು ತಗೊಂಡು ತೊಗೊಂಡಿರೋದು ಚಿಕ್ಕದು. ಸೊ ಇನ್ನೂ ಸ್ವಲ್ಪ ಸೈಜು ದೊಡ್ಡದಿರೋದನ್ನು ತಗೋಬೇಕಾಗುತ್ತೆ. ನೋಡಿ, ಈ ರೀತಿ ಮುಂದೆ ಅದೇನು ಸೂಜಿಯನ್ನು ಹಾಕ್ತೀವಿ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಕಟ್ ಮಾಡಿದ್ದೀನಿ. ಸೊ ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಆ ಒಂದು ಹೋಲ್ ಏನಿದೆ, ಸೊ ಆ ಹೋಲಿನ ಒಳಗಡೆ ಆ ನಿಪ್ಪಲ್ ಅನ್ನೋದನ್ನು, ಅಂದರೆ ನಮ್ಮ ಒಂದು ಬ್ರೆಸ್ಟ್ ನಿಪ್ಪಲನ್ನು ಹಾಕಿ ಸೊ ಈ ರೀತಿ ಎಳೆ ಎಳೆಯೋದ್ರಿಂದ ಆ ನಿಪ್ಪಲ್ ಅನ್ನೋದು ಸ್ವಲ್ಪ ಮುಂದಕ್ಕೆ ಬರುತ್ತೆ. ಸೊ ಅದನ್ನು ನಾವು ತಕ್ಷಣವೇ ಮಗುವಿನ ಬಾಯಿಗೆ ಇಡೋದ್ರಿಂದ ಸೊ ನಿಪ್ಪಲ್ ಅನ್ನೋದು ಚೆನ್ನಾಗಿ ಸಿಗುತ್ತೆ ಮಗುವಿಗೆ. ಸೊ ಆವಾಗ ಮಗು ಫೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಂದರೆ ಚೀಪೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿ, ಈ ರೀತಿ ಹಾಕಿ ಲೈಟಾಗಿ ಈ ರೀತಿ ನಾವು ಅದನ್ನು ಎಳೆಯೋದ್ರಿಂದ ಸೊ ಅದು ಸ್ವಲ್ಪ ಮುಂದೆ ಬರುತ್ತೆ. ಸೊ ಆವಾಗ ಮಗುಗೆ ಚೆನ್ನಾಗಿ ಸಿಗುತ್ತೆ. ಖಂಡಿತ ನಿಜವಾಗ್ಲೂ ಇದು ಯೂಸ್ ಆಗುತ್ತೆ. ಇದು ಸ್ವಲ್ಪ ಚಿಕ್ಕದು, ಇನ್ನು ಸ್ವಲ್ಪ ದೊಡ್ಡ ಸೈಜನ್ನು ನೀವು ತಗೋಬೇಕಾಗುತ್ತೆ. ಆನಂತರ ನೆಕ್ಸ್ಟ್ ಬಂದು ನಿಪ್ಪಲ್ಲು. ಸೊ ನಿಪ್ಪಲ್ಲು ಸಹ ಅಷ್ಟೇ, ಬ್ರೆಸ್ಟ್ಗೆ ನಿಪ್ಪಲನ್ನು ಹಾಕಿ ಕುಡಿಸ್ಬೇಕು. ಸೊ ಆ ರೀತಿ ಮಾಡೋದ್ರಿಂದ ಮಗುಗೆ ಚೆನ್ನಾಗಿ ಫೀಡ್ ಮಾಡಿಸ್ಬೋದು. ನೋಡಿ, ಈ ರೀತಿ. ಸೊ ಆವಾಗ ಮಗು ಆರಾಮಾಗಿ ಎದೆ ಹಾಲನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿದ್ರಲ್ಲ, ಈ ಒಂದು ಎರಡು ಟಿಪ್ಸನ್ನು ನೀವು ಖಂಡಿತ ಫಾಲೋ ಮಾಡಿ ಚೆನ್ನಾಗಿ ಮಗುಗೆ ಒಂದು ಬ್ರೆಸ್ಟ್ ಫೀಡನ್ನು ಮಾಡಿಸ್ಬೋದು. ನಾವೇನೇ ಮಾಡಿದ್ರೂ ಮಗುಗೆ ಹೊಟ್ಟೆ ತುಂಬುವಷ್ಟು ಹಾಲು ಸಿಗ್ತಾ ಇಲ್ಲ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ಹಾಲು ಮಗುಗೆ ಸಾಕಾಗ್ತಾ ಇಲ್ಲ ಅನ್ನೋದಾದರೆ ಸೊ ಒಂದಷ್ಟು ನ್ಯಾಚುರಲ್ ಫುಡ್ಡನ್ನು ನಾವು ನಮ್ಮ ಒಂದು ಡೈಲಿ ರೊಟೀನಲ್ಲಿ ಸೇರಿಸ್ಕೋಬೇಕಾಗು ನಾವು ಊಟ ಮಾಡುವ ಒಂದು ಇದರಲ್ಲಿ ನಾವು ಸೇರಿಸ್ಕೋಬೇಕಾಗುತ್ತೆ. ಏನಪ್ಪ ಅಂದರೆ ಹೆಚ್ಚು ನೀರನ್ನು ನಾವು ಕುಡಿಬೇಕಾಗುತ್ತೆ. ಸೊ ಹೆಚ್ಚು ನೀರು ಕುಡಿದಷ್ಟು ನಮ್ಮ ಒಂದು ದೇಹದಲ್ಲಿ ರಕ್ತದ ಒಂದು ಏನು ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗಿ ಸೊ ಹಾಲಿನ ಒಂದು ಉತ್ಪತ್ತಿ ಸಹ ತುಂಬ ಚೆನ್ನಾಗಿ ಆಗುತ್ತೆ. ಆದಷ್ಟು ಆದಷ್ಟು ನೀರನ್ನು ಕುಡಿಬೇಕು. ಕೆಲವು ಕಡೆ ಬಾಣಂತಿಯರಿಗೆ ನೀರೇ ನೀರೇ ಕೊಡೋದಿಲ್ಲ. ಸೊ ಒಂದಿಷ್ಟು ಲೋಟ ಕೊಟ್ಬಿಟ್ರೆ, ಬೆಳಗ್ಗೆ ಒಂದು ಲೋಟ ಕೊಟ್ಬಿಟ್ರೆ ಸಾಯಂಕಾಲವರೆಗೂ ಆ ಒಂದು ಲೋಟ ನೀರನ್ನೇ ಕುಡಿಬೇಕು, ಆ ರೀತಿ ಮಾಡ್ತಾರೆ. ಬಟ್ ನಾವೇನಂದರೆ ಏನು ಬೇಬಿ ನಮ್ಮ ಹೊಟ್ಟೆಯಲ್ಲಿ ಬಿದ್ದಾಗಿಂದ ಹಿಡಿದು ಸೊ ಬೇಬಿ ಆಚೆಗಡೆ ಬರೋವರೆಗೂ ಎಷ್ಟು ಮೆಡಿಸನ್ಸ್, ಎಷ್ಟು ಟ್ಯಾಬ್ಲೆಟ್ಸನ್ನು ತೊಗೊಂಡಿರ್ತೀವಿ. ಸೊ ಅದಕ್ಕಾದಷ್ಟು ನಾವು ನೀರನ್ನು ಕುಡಿಬೇಕು. ಕೆಲವು ಕಡೆ ಜಾಸ್ತಿ ನೀರು ಕುಡಿದ್ರೆ ಮುಖ ಎಲ್ಲ ಊದ್ಕೊಬಿಡುತ್ತೆ, ಕೈ ಕಾಲೆಲ್ಲ ಊದ್ಕೊಬಿಡುತ್ತೆ ಅಂತ ಹೇಳ್ತಾರೆ. ಮತ್ತು ಏನು ಮಗುಗೆ ಹಾಲು ನೀರು ನೀರಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ತಪ್ಪು ಕಲ್ಪನೆ. ಆದಷ್ಟು ನೀರನ್ನು ಹೆಚ್ಚಾಗಿ ತಗೊಳ್ಳೋದ್ರಿಂದ ಸೊ ಹಾಲಿನ ಉತ್ಪತ್ತಿ ಸಹ ತುಂಬ ಚೆನ್ನಾಗಿ ಆಗುತ್ತೆ. ಅನಂತರ ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿಯನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ. ಸೊ ಇದರಿಂದ ಏನಪ್ಪ ಅಂದರೆ ಜೀರ್ಣಶಕ್ತಿನೂ ತುಂಬ ಚೆನ್ನಾಗಿ ಆಗುತ್ತೆ. ಈ ಬಾಣಂತಿ ಟೈಮಲ್ಲಿ ಸನ್ನಿ ಅಂತ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕೆಲವರಿಗೆ ಸನ್ನಿ ಅಂತ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಸಹ ತಡೆಗಟ್ಟುವಂತ ತಡೆಗಟ್ಟುವ ಒಂದು ಮದ್ದು ಅಂತಲೇ ಹೇಳ್ಬೋದು ಬೆಳ್ಳುಳ್ಳಿ. ಸೊ ಈ ಬೆಳ್ಳುಳ್ಳಿನ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸೇವಿಸೋದ್ರಿಂದ ಬಾಣಂತಿ ಟೈಮಲ್ಲಿ ಹಾಲಿನ ಉತ್ಪತ್ತಿ ಚೆನ್ನಾಗಾಗುತ್ತೆ, ಹಾಲಿನ ಪ್ರಮಾಣನೂ ಸಹ ಹೆಚ್ಚಾಗುತ್ತೆ.
ಯಾವುದ್ರಲ್ಲಿ ಬೇಕಾದರೂ ಹಾಕೋಬೋದು. ಹಾಲಲ್ಲೂ ಸಹ ಹಾಕ್ಕೊಂಡು ಕುಡಿತಾರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಲಲ್ಲಿ ಹಾಕ್ಕೊಂಡು ಕುಡಿತಾರೆ. ಮತ್ತು ರೈಸು, ಬರೀ ರೈಸ್ ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈ ಮೆಣಸೆಲ್ಲ ಕುಟ್ಟಿ ಪುಡಿ ಮಾಡಿ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮಾಡ್ತಾರೆ. ಆ ರೀತಿಯೂ ಸಹ ಮಾಡಿಕೊಂಡು ತಿನ್ಬೋದು. ಮತ್ತು ಈ ಸಾಂಬಾರಿಗೆಲ್ಲ ಹೆಚ್ಚಾಗಿ ಬೆಳ್ಳುಳ್ಳಿಯನ್ನು ಯೂಸ್ ಮಾಡೋದ್ರಿಂದ ಸೊ ಹೇಗೋ ಒಂದು ರೀತಿಯಲ್ಲಿ ನಮ್ಮ ದೇಹಕ್ಕೆ ಬೆಳ್ಳುಳ್ಳಿ ಅನ್ನೋದು ಹೋಗುತ್ತೆ. ಸೊ ತುಂಬಾ ಹೆಲ್ತಿ ಕೂಡ ಒಂದು ಬಾಣಂತಿ ಟೈಮಲ್ಲಿ ಎದೆ ಹಾಲಿನ ಉತ್ಪತ್ತಿ ತುಂಬ ಚೆನ್ನಾಗಿ ಆಗುತ್ತೆ. ಅನಂತರ ಬಂದು ಸೊಪ್ಪು. ಸೊಪ್ಪನ್ನು ನಾವು ಯಥೇಚ್ಛವಾಗಿ ಆ ಒಂದು ಟೈಮಲ್ಲಿ, ಬಾಣಂತಿ ಟೈಮಲ್ಲಿ ತಗೊಳ್ಳೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಅದರಲ್ಲಂತೂ ಈ ಕಾಶಿ ಸೊಪ್ಪು ಅಂತ ಸಿಗುತ್ತೆ, ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ ಈ ಕಡೆ. ಕಾಶಿ ಸೊಪ್ಪು ಅಂತ ಸಿಗುತ್ತೆ. ಸಾಮಾನ್ಯವಾಗಿ ಅದು ಸಿಟಿಗಳಲ್ಲಿ ಸಿಗೋದಿಲ್ಲ, ತುಂಬಾ ರೇರ್ ಸಿಟಿಗಳಲ್ಲಿ ಸಿಗೋದು. ಸೊ ಸಿಕ್ಕಿದ್ರೆ ಮಾತ್ರ ಬಿಡಲಿಕ್ಕೆ ಹೋಗಬೇಡಿ. ಬಾಣ ಬಾಣಂತಿ ಟೈಮಲ್ಲಿ ಆ ಒಂದು ಸೊಪ್ಪು ಅನ್ನೋದು ಒಂದು ರೀತಿ ಅಮೃತ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯಾದಂತಹ ಕಾಯಿಲೆಗಳಿಗೆ ಅದೊಂದು ರೀತಿ ಮದ್ದಂತಲೇ ಹೇಳ್ಬೋದು. ಅದನ್ನು ಸೇವಿಸೋದ್ರಿಂದ, ಒಂದು ಸೊಪ್ಪನ್ನು ಸೇವಿಸೋದ್ರಿಂದ ಹೊಟ್ಟೆಯಲ್ಲಿ ಯಾವುದೇ ರೀತಿಯಾದಂತಹ ಹುಣ್ಣು, ಅಂದರೆ ಯಾವಾಗ ಹೊಸದಾಗಿ ಡೆಲಿವರಿ ಆಗಿರ್ತಾರಲ್ವ, ಸೊ ಅಂಥವ್ರಿಗೆ ಯಾವುದೇ ರೀತಿಯಾದಂಥ ಹೊಟ್ಟೆಯ ಒಂದು ಸಮಸ್ಯೆ, ಹುಣ್ಣಾಗಿರಲಿ ಗಾಯ ಆಗಿರಲಿ, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನ ಅದು ನಿವಾರಣೆ ಮಾಡುತ್ತೆ ಆ ಒಂದು ಸೊಪ್ಪು. ಆ ಒಂದು ಗಾಯನ ವಾಸಿ ಮಾಡುವಂಥ ಶಕ್ತಿ ಆ ಒಂದು ಸೊಪ್ಪಿಗೆ ಇದೆ, ಇಲ್ಲಿರುವಂತಹ ಒಂದು ಸೊಪ್ಪಿಗೆ. ಓಕೆನಾ? ಹಾಗೆಯೇ ಹಾಲಿನ ಒಂದು ಎದೆ ಹಾಲಿನ ವೃದ್ಧಿ ಮಾಡುತ್ತೆ ಈ ಒಂದು ಸೊಪ್ಪು. ಸ್ವಲ್ಪ ಕಹಿ ಇರುತ್ತೆ, ಸೊ ಕಹಿ ಇದ್ರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿದ್ರೆ ಕೇಳಿ ನೋಡಿ, ಈ ರೀ ಈ ರೀತಿಯಾದಂಥ ಸೊಪ್ಪು ನಿಮಗೆ ಗೊತ್ತಾ ಅಂತ ಹೇಳಿ. ಒಂದು ವೇಳೆ ಗೊತ್ತಿದ್ದರೆ ಎಲ್ಲಾದರೂ ಸಿಕ್ಕಿದ್ರೆ ಕಿತ್ಕೊಂಬಂದು ಕೊಡಿ ಅಂತ ಹೇಳಿ. ತುಂಬಾ ಒಳ್ಳೆಯದು ಆ ಒಂದು ಸೊಪ್ಪು. ಮತ್ತು ಸನ್ನಿಗೆಲ್ಲ ತುಂಬಾ ಒಳ್ಳೆಯದು. ಸನ್ನಿಗಂತೂ ಈ ಒಂದು ಸೊಪ್ಪು ರೀತಿ ರಾಮಬಾಣ ಅಂತಲೇ ಹೇಳ್ಬೋದು. ಈ ಬಾಣಂತಿಯಲ್ಲಿ ಸನ್ನಿ ಅಂದರೆ ಏನಂದರೆ ಅದರ ಒಂದು ಸಿಂಪ್ಟಮ್ಸ್ ಯಾವ ರೀತಿ ಇರುತ್ತೆ ಅಂದರೆ, ಈ ಕಿವಿ, ಕೈ, ಕಾಲೆಲ್ಲ ತುಂಬಾ ನವ್ವೆ ಆಗ್ತಿರುತ್ತೆ, ಮತ್ತು ಈ ಕಣ್ಣೆಲ್ಲ ತುಂಬಾ ನವ್ವೆ ಆಗ್ತಿರುತ್ತೆ. ಹಾಗೆ ಸಾಯಂಕಾಲ ಆದರೆ ಸ್ನೀಸಿಂಗ್ ಸ್ಟಾರ್ಟ್ ಆಗುತ್ತೆ, ಮತ್ತು ಲೈಟಾಗಿ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಮೂಗಲ್ಲಿ ಇದ್ದಕ್ಕಿದ್ದಂಗೆ ಸೋರ್ತಾ ಇರುತ್ತೆ ನೀರು. ಸೊ ಅದನ್ನು ಸನ್ನಿ ಅಂತ ಹೇಳ್ತೀವಿ. ಸೊ ಈ ಬಾಣಂತಿ ಟೈಮಲ್ಲಿ ಕೆಲವ್ರಿಗೆ ಆ ರೀತಿ ಆಗುತ್ತೆ. ಸೊ ಅನಂತರ ಒಂದು ಆಚೆಕಡೆ ತುಂಬ ಮಳೆ ಬೀಳ್ತಾ ಇದೆ. ಇನ್ನು ಒಂದು ಏನಪ್ಪ ಅಂದರೆ ಹೆಸರು ಕಾಳು. ಹೆಸರು ಕಾಳನ್ನು ನಾವು ಬಾಣಂತಿ ಟೈಮಲ್ಲಿ ತಗೊಳ್ಳೋದ್ರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಇದು ಏನು ಮಾಡುತ್ತೆ ಅಂದರೆ ಒಂದು ಹಾಲಿನ ಥಿಕ್ನೆಸ್ ಏನಿರುತ್ತೆ ಹಾಲನ್ನು ಮಂದ ಮಾಡುತ್ತೆ, ಎದೆ ಹಾಲನ್ನು ಮಂದ ಮಾಡುತ್ತೆ. ಎದೆ ಹಾಲು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತೆ ಈ ಒಂದು ಏನು ಹೆಸರು ಕಾಳನ್ನು ತಗೊಳ್ಳೋದ್ರಿಂದ. ಇದನ್ನು ಬೇಯಿಸಿ ಪಲ್ಯನೂ ಸಹ ಮಾಡ್ಕೋಬೋದು, ಅಥವಾ ಸಾಂಬಾರಿಗೂ ಸಹ, ಸಾಂಬಾರು ಮಾಡಿದಾಗೂ ಸಹ ತಗೋಬೋದು. ಒಟ್ಟಿನಲ್ಲಿ ದಿನಕ್ಕೆ ಒನ್ ಟೈಮು ನಾವು ತಗೊಳ್ಳೋದ್ರಿಂದ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ. ಮತ್ತು ಆ ಸೊಪ್ಪು ಅಷ್ಟೇ, ಪಲ್ಯ ಸಾಂಬಾರು ಏನು ಬೇಕಾದರೂ ಮಾಡಿಕೊಂಡು ತಿನ್ಬೋದು, ಅದು ಅಷ್ಟೇ ತುಂಬಾ ಒಳ್ಳೆಯದು. ಅನಂತರ ಒಂದು ಡ್ರೈ ಫ್ರೂಟ್ಸ್, ಏನು ಪ್ರೋಟೀನ್ ಲಡ್ಡು ಅಂತ ಏನು ಹೇಳ್ತಾರೆ, ಸೊ ಅದನ್ನು ಸಹ ತಗೋಬೋದು. ಡ್ರೈ ಫ್ರೂಟ್ಸ್ ಅಷ್ಟೇ ನಮ್ಮ ಒಂದು ದೇಹಕ್ಕೆ ತುಂಬಾ ಒಳ್ಳೆಯದು ಒಂದು ಡ್ರೈ ಫ್ರೂಟ್ಸ್ ಅನ್ನೋದು. ಸೊ ಲಡ್ಡು ಮಾಡ್ಕೊಂಡು ತಿಂತಾರೆ, ಹಾಗೇನೂ ಸಹ ತಿಂತಾರೆ, ಚೆನ್ನಾಗಿರುತ್ತೆ, ರೀತಿ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಅನಂತರ ಬಂದು ನಾನ್ ವೆಜ್ ತಿನ್ನೋರಾದರೆ ನಾಟಿ ಕೋಳಿ ಮತ್ತು ಈ ಮಟನ್ ಎಲ್ಲ ತುಂಬ ಸೇವನೆ ಮಾಡೋದ್ರಿಂದ, ಅಂದರೆ ದಿನ ವಾರಕ್ಕೆ ಒಂದು ಸತಿ ಎರಡು ಸತಿ ಸೇವನೆ ಮಾಡೋದ್ರಿಂದ ಸೊ ಅಲ್ಲಿನ ಒಂದು ಎದೆ ಹಾಲಿನ ವೃದ್ಧಿ ತುಂಬ ಚೆನ್ನಾಗಿ ಆಗುತ್ತೆ. ಈ ಬಾಣಂತಿ ಟೈಮಲ್ಲಿ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಉಪಯೋಗಿಸೋದ್ರಿಂದ ಮಗು ಮಗುಗೂ ಸಹ ತುಂಬಾ ಒಳ್ಳೆಯದು. ಇಷ್ಟು ಏನು ಆಹಾರ ಒಂದು ನಾವು ನ್ಯಾಚುರಲ್ ಫುಡ್ಡನ್ನು ತಗೊಳ್ಳೋದ್ರಿಂದ ನಮ್ಮ ಒಂದು ಎದೆ ಹಾಲಿನ ಉತ್ಪತ್ತಿ ತುಂಬ ಚೆನ್ನಾಗಿ ವೃದ್ಧಿ ಆಗುತ್ತೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೇನಾದರೂ ಅಂದರೆ ಈ ಬಾಣಂತಿ ಇರುವಂತಹ ಮನೆಯಲ್ಲಿ ಏನು ಜಾಕಾಯಿ, ಮಾಕಾಯಿ ಮತ್ತು ಈ ಬಜೆ ಇದ್ರ ಬಗ್ಗೆ ಇದೆಲ್ಲ ತಂದು ಇಟ್ಟಿರ್ತಾರೆ. ಸೊ ಇದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕು ಅನ್ನೋದಾದರೆ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನಿಮ್ಗೆ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮಗುಗೆ ನೆಗಡಿ ಕೆಮ್ಮು ಬಂದಾಗ ಮನೆಯಲ್ಲೇ ನಾವು ಯಾವ ರೀತಿ ಈಸಿಯಾಗಿ ವಾಸಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ, ಆ ಒಂದು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಭೇಟಿ ಹಾಕ್ತೀನಿ. ಅಲ್ಲಿವರೆಗೂ Samruddhi sadhana vlogs ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye bye.